ನಮಸ್ಕಾರ ಮಿತ್ರರೇ, ಮತ್ತೊಮ್ಮೆ ಸ್ವಾಗತ. ಇಂದು ನಾನು ನಿಮಗೆ ನನ್ನ ಸ್ನೇಹಿತರನ್ನು ಪರಿಚಯಿಸುತ್ತೇನೆ. ಬನ್ನಿ ಹೋಗೋಣ.
ಹೇ ಮಂಜು, ನೋಡು ಅಲ್ಲಿ ರಸ್ತೆ ಮೇಲೆ ಏನೋ ಬಿದ್ದಂಗಿದೆ.
ಹಾ ಹೌದು, ಏನಿದೆ ಅದ್ರೊಳಗಡೆ ನೋಡೋಣ ಬಾ.
ಮಂಜು, ಹಣ! ಇದರಲ್ಲಿ ತುಂಬಾ ಹಣ ಇದೆ.
ದೇವ್ರೇ, ನಮ್ಮಮ್ಮಗೆ ಹುಷಾರಿರ್ಲಿಲ್ಲ, ನನ್ಗೆ ಔಷಧಿ ತರಕ್ಕೂ ಕಾಸಿದ್ದಿಲ್ಲ. ಈ ಕಾಸು ಸಿಕ್ಕಿ ಒಳ್ಳೇದಾಯ್ತು.
ಅದ್ಭುತ! ಬೇಗ ಹೋಗು ಮಂಜು, ನಿಮ್ಮ ತಾಯಿಗೆ ಔಷಧಿ ತೆಗೆದುಕೋ. ಇದು ದೇವರ ದಯೆ.
ಸರಿ ಸರಿ ಗೋಪಿ, ಇನ್ನಾನು ಬರ್ತೀನಿ.
ಅಯ್ಯೋ ದೇವರೇ, ನನ್ನ ಹಣದ ಚೀಲ ಕಾಣಿಸ್ತಿಲ್ವಲ್ಲ. ನನ್ನ ಮಗಳು ಕೂಡಿಟ್ಟ ಹಣ ಅದು. ದೇವರ ಹುಂಡಿಗೆ ಹಾಕು ಅಂತ ಹೇಳಿ ಕೊಟ್ಟಿದ್ಲು. ಪುಟ, ನೀನು ಈ ಬೀದಿಯಲ್ಲಿ ಯಾವುದಾದರೂ ಚೀಲ ಬಿದ್ದಿರೋದು ನೋಡಿದ್ಯಾ?
ಗೋಪಿ, ಏನಪ್ಪ, ಯಾಕೆ ಮುಖ ಬಾಡೋಗಿದೆ? ಏನಾಯ್ತು?
ಅಜ್ಜ, ನಾನು ಏನು ಮಾಡೋದು ಅಂತ ಅರ್ಥವಾಗುತ್ತಿಲ್ಲ. ಮಂಜು ನಮಗೆ ರಸ್ತೆಯ ಮೇಲೆ ಸಿಕ್ಕ ಹಣವನ್ನು ಅವನ ತಾಯಿಯ ಔಷಧಿಗೋಸ್ಕರ ತೆಗೆದುಕೊಂಡ. ಆದರೆ ಈ ಅಣ್ಣ ಅದೇ ಹಣವನ್ನು ಹುಡುಕುತ್ತಿದ್ದಾರೆ. ಸತ್ಯ ಹೇಳಿದ್ರೆ ಮಂಜು ಕಷ್ಟಕ್ಕೆ ಸಿಲುಕುತ್ತಾನೆ. ಹೇಳದೇ ಇದ್ದರೆ ನಾನು ಸುಳ್ಳು ಹೇಳಿದಂತಾಗುತ್ತದೆ.
ಹ್ಮ್ ಇದೇ ಧರ್ಮ ಸಂಕಟ ಕಣಪ್ಪ. ನಿನ್ಗೆ ಒಂದ್ ಕತೆ ಹೇಳ್ತೀನಿ ಕೇಳು. ಒಂದು ಕಾಲದಲ್ಲಿ ಒಬ್ಬ ಋಷಿ ಇದ್ರು. ಅವರು ಯಾವಾಗ್ಲೂ ಸತ್ಯನೇ ಹೇಳ್ತೀನಿ ಅಂತ ಪ್ರಮಾಣ ಮಾಡಿರ್ತಾರೆ. ಇಲ್ಲಿವರೆಗೂ ಸುಳ್ಳೇ ಹೇಳಿರೋದಿಲ್ಲ. ಒಂದಿನ ಕಾಡಿನಲ್ಲಿ ಮರದ ಕೆಳಗೆ ಕೂತು ತಪಸ್ ಮಾಡ್ತಿರ್ಬೇಕಾದ್ರೆ ಹಳ್ಳಿಯ ಜನರು ಅಲ್ಲಿಗೆ ಓಡಿ ಬರುತ್ತಾರೆ. ಋಷಿಯವರೇ, ನಮ್ಮನ್ನು ರಕ್ಷಿಸಿ, ಕಳ್ಳರು ನಮ್ಮ ಹಿಂದೆ ಬಿದ್ದಿದ್ದಾರೆ, ಸಿಕ್ಕರೆ ನಮ್ಮನ್ನು ಕೊಂದೇ ಬಿಡುತ್ತಾರೆ, ನಾವು ಇಲ್ಲೇ ಅಡಗಿಕೊಳ್ತೇವೆ, ಅವರಿಗೆ ನಮ್ಮ ಹಾದಿ ಹೇಳಬೇಡಿ ಎಂದು ಹೇಳಿ ಅಡಗಿಕೊಳ್ತಾರೆ. ಅನಂತರ ಅಲ್ಲಿಗೆ ಕಳ್ಳರ ಗುಂಪು ಬಂದು ಋಷಿಗಳನ್ನು ಕೇಳುತ್ತಾರೆ. ಈಗ ಋಷಿಗೆ ಧರ್ಮ ಸಂಕಟ. ಯೋಚಿಸುತ್ತಾರೆ, ಇಲ್ಲಿವರೆಗೂ ನಾನು ಸುಳ್ಳೇ ಹೇಳಲಿಲ್ಲ, ಇನ್ನು ನನ್ನ ಜೀವನದಲ್ಲಿ ಕೆಲವೇ ದಿನಗಳಷ್ಟೇ ಉಳಿದಿದೆ, ಸತ್ಯವೇ ಪರಮಧರ್ಮ ಎಂದುಕೊಂಡು ಋಷಿ ನಿಜವನ್ನೇ ಹೇಳಿಬಿಟ್ಟು. ಆಗ ಆ ಕಳ್ಳರು ಜನರನ್ನು ಕೊಂದು ಅವರನ್ನು ದೋಚಿ ಹೊರಟು ಹೋಗುತ್ತಾರೆ.
ಹೀಗೆ ಕೆಲವು ದಿನಗಳ ನಂತರ ಆ ಋಷಿಯ ದೇಹಾಂತ್ಯವಾಗುತ್ತದೆ. ಆಗ ಯಮನು ಅವನನ್ನು ನರಕಕ್ಕೆ ಕರೆದೊಯ್ಯಲು ಬರುತ್ತಾನೆ. ಆಗ ಋಷಿ ಯಮನನ್ನು ಪ್ರಶ್ನಿಸುತ್ತಾನೆ, ನಾನು ನನ್ನ ಜೀವನವೆಲ್ಲ ಸತ್ಯವನ್ನೇ ಹೇಳಿ ಬದುಕಿದ್ದೇನೆ. ಸತ್ಯವೇ ಪರಮಧರ್ಮವಲ್ಲವೇ? ಮತ್ತೆ ನನಗೇಕೆ ನರಕ? ಆಗ ಯಮಧರ್ಮ ಈ ಋಷಿಯ ತಪ್ಪನ್ನು ಅವನಿಗೆ ತಿಳಿಸುತ್ತಾನೆ. ನೀನು ನಿನ್ನ ಸತ್ಯದಿಂದ ಹಳ್ಳಿಯ ಜನರ ಸಾವಿಗೆ ಕಾರಣವಾಗಿದ್ದೀಯ. ನಿನ್ನ ಸತ್ಯ ಜನರನ್ನು ಕಾಯಬೇಕೇ ಹೊರತು ಕೊಲ್ಲಬಾರದು. ಧರ್ಮ ಅಂದರೆ ಜೀವ ಉಳಿಸುವುದು, ಸಮತೋಲನ ಕಾಯುವುದು ಎಂದು. ಇದು ಆ ಋಷಿಯ ಕತೆ. ಹೀಗೆ ಮಗ, ಸತ್ಯವೇ ಧರ್ಮವಲ್ಲ, ಎಲ್ಲರ ಹಿತವೇ ಧರ್ಮ.
ಅಯ್ಯೋ, ಆ ಹಣವನ್ನು ದೇವರಿಗೆ ಅರ್ಪಿಸಲು ತಂದಿದ್ದೆ. ಆದರೆ ಆ ಹಣವು ಯಾರದಾದ್ರೂ ಉಪಯೋಗಕ್ಕೆ ಬಂದರೆ ಅದೇ ದೇವರ ಸೇವೆ.
ಅಜ್ಜ, ಈಗ ನನಗೆ ಅರ್ಥ ಆಯಿತು. ಸತ್ಯ ಹೇಳೋದು ಮುಖ್ಯ, ಆದರೆ ಅದರ ಹಿಂದಿನ ಧರ್ಮ ಇನ್ನೂ ಮುಖ್ಯ. ಈ ಸಂದರ್ಭದಲ್ಲಿ ಮಂಜುವಿನ ತಾಯಿಯ ಜೀವ ಉಳಿಸೋದೇ ಧರ್ಮ.
ಅಬ್ಬಾ, ಎಂಥ ಅದ್ಭುತವಾದ ಕತೆ! ಇಂದು ನನ್ನ ಪುಟ್ಟ ಸ್ನೇಹಿತರು ಮಂಜು ಮತ್ತು ಗೋಪಿ ತಮ್ಮ ಜೀವನಕ್ಕೆ ಬೇಕಾಗಿರುವ ಮುಖ್ಯ ಪಾಠವನ್ನು ಕಲಿತರು. ನೆನಪಿಟ್ಟುಕೊಳ್ಳಿ ಮಿತ್ರರೇ, ಧರ್ಮವೆಂದರೆ ಸತ್ಯಕ್ಕಿಂತ ದೊಡ್ಡದು. ಧಾರಣಾತ್ ಧರ್ಮ ಇತ್ಯಾಹು ಧರ್ಮೋ ಧಾರಯತಿ ಪ್ರಜಃ. ಪ್ರಪಂಚವನ್ನು, ಸಮಾಜವನ್ನು, ಜೀವಿಗಳನ್ನು ತಾಳುವ, ಕಾಪಾಡುವ ಶಕ್ತಿಯೇ ಧರ್ಮ. ಧರ್ಮ ಎಂದರೆ ಕೇವಲ ಸತ್ಯ ಹೇಳುವುದು ಮಾತ್ರವಲ್ಲ, ಜೀವ ಉಳಿಸುವುದು, ಹಿತ ಸಾಧಿಸುವುದು, ಸಮತೋಲನ ಕಾಯುವುದು, ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುವುದು, ಇದೇ ಧರ್ಮ. ಧರ್ಮಪುರದ ಪಾಠ ಎಂದಿಗೂ ಮರೆಯದಿರಿ. ಮತ್ತೆ ಸಿಗೋಣ. ಧನ್ಯವಾದಗಳು. Diaries of Dharmapura.